N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
Vijayapura ಜಿಲ್ಲಾ ತಾಳಿಕೋಟೆ ತಾಲೂಕು ರೈತರೊಂದಿಗೆ ಸಚಿವರ ಮಾತುಕತೆ ಯಶಸ್ವಿ ಅಂತ್ಯಗೊಳಿಸಿದ ಧರಣಿ. ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆಯ ಅಂತಿಮ ಐಪಿಎಸ್ ಕಾಮಗಾರಿ ಪೂರ್ಣಗೊಳಿಸುವಂತೆ ಕಳೆದ ಒಂಬತ್ತು ದಿನಗಳಿಂದ ಮೂವತ್ತೆಂಟು ಗ್ರಾಮಗಳ ರೈತರು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಅವರ ಮಾತುಕತೆ ಮೂಲಕ ಅಂತ್ಯಗೊಂಡಿತು. ಧರಣಿ ನಿರತ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, ಕೇವಲ ಆರು ತಿಂಗಳ ಒಳಗಾಗಿ ಈ ನಿಮ್ಮ ಬೇಡಿಕೆಯನ್ನು ಈಡೇರಿಸುತ್ತೇನೆ. ಸೆಪ್ಟೆಂಬರ್ ತಿಂಗಳಲ್ಲಿ ವಿಜಯಪುರ ನಗರದಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿಯೇ ಇದರ ಅಲೋಕೇಶನ್ ಮಾಡುತ್ತೇನೆ ಎಂದರು. ಸಚಿವರ ಮಾತಿಗೆ ಒಪ್ಪಿಗೆ ನೀಡಿದ ರೈತರು ರೈತರ ಹೋರಾಟಗಾರರ ಅರವಿಂದ್ ಕುಲಕರ್ಣಿ ಅವರ ಮುಖಾಂತರ ಧರಣಿ ಅಂತ್ಯದ ಘೋಷಣೆ ಮಾಡಿದರು. ಆಲಮೇಲದ ಪೂಜ್ಯ ಮಲ್ಲಿಬೊಮ್ಮಯ್ಯ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ಈ ಸಮಯದಲ್ಲಿ ದೇವರಹಿಪ್ಪರಗಿ ಶಾಸಕ ರಾಜಗೌಡ ಪಾಟೀಲ್, ಬಿಎಸ್ ಪಾಟೀಲ್ ಯಾಳಗಿ, ಮಾಜಿ ಶಾಸಕ ಶರಣಪ್ಪ ಸುಣಗಾರ್, ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ಸುರೇಶ್ ಬಾಬುಗೌಡ್ ಪೀರಾಪುರ್, ಸಂತೋಷ್ ದೊಡಮನಿ, ಪ್ರಭುಗೌಡ ಬಿರಾದಾರ್, ಅಸ್ಕಿ ಸುರೇಶ್ ಕುಮಾರ್ ಇಂಗಳಗೇರಿ, ಡಾಕ್ಟರ್ ಪ್ರಭುಗೌಡ ಬಿರಾದಾರ್, ಶಿವಪುತ್ರ ಚೌಧರಿ, ರಾಯಪ್ಪಗೌಡ ಬಿರಾದಾರ್, ಶಂಕರಗೌಡ ದೇಸಾಯಿ ಹಾಗೂ ಮೂವತ್ತೆಂಟು ಗ್ರಾಮದ ಹಳ್ಳಿಯ ರೈತ ಬಾಂಧವರು, ಮುಖಂಡರು ಇದ್ದರು. ಜಿಲ್ಲಾ ವರದಿಗಾರರು ಮೈಬೂಸಾಬ್ ಮನಗೂಳಿ.
ಈ ಅಣೆಕಟ್ಟಾಯಿತು. ಅವಿಭಾಜ್ಯ ಬಿಜಾಪುರ ಜಿಲ್ಲೆಯಲ್ಲಿ ಪಂಚ ನದಿಗಳು ಅಂದ್ರೆ ಆ ಬಾಗಲಕೋಟೆ ಹಿಡ್ಕೊಂಡು ಕೃಷ್ಣ, ಭೀಮಾ, ಮಲಪ್ರಭಾ, ದೋಣಿ ಮತ್ತು ಘಟಪ್ರಭಾ ಐದು ನದಿಗಳ ಹರಿದ್ರು ಕೂಡ ನಮಗೆ ದಕ್ಷಿಣದ ಪಂಜಾಬ್ ಅಂತಿದ್ವಿ ನಾವು. ಆದರೂ ಕೂಡ ಬ್ರಿಟಿಷರ ಕಾಲದಲ್ಲಿ ಹಿಡ್ಕೊಂಡು ಕರ್ನಾಟಕದ ಬಿಜಾಪುರ, ರಾಜಸ್ಥಾನದ ಜೈಸಲ್ಮೇರ್ ಎರಡು ತೀವ್ರವಾದಂತಹ ಬರಗಾಲದ ಪ್ರದೇಶಗಳು ಅಂತೇಳಿ ಬ್ರಿಟಿಷರು ಅಂದು ಘೋಷಣೆ ಮಾಡಿ ಇವತ್ತಿಗೂ ಕೂಡ ವಿಜಯಪುರದಲ್ಲಿ ತಾವು ಅಂಬೇಡ್ಕರ್ ವೃತ್ತದ ಮುಂದೆ ನಿಂತಾಗ ಅಲ್ಲಿ ಬರಗಾಲ ನಿವಾರಣಾ ಕೇಂದ್ರ ಅಂತಂದ್ರೆ ಕೂಡ anti famine, Wilson anti famine centre ಅಂತ ಬ್ರಿಟಿಷ್ ಕಾಲದಾಗ. ಇಂಥವು ಎರಡು ಜಿಲ್ಲೆಗಳು ಈ ದೇಶದಾಗ. ಆಲ್ಮಟ್ಟಿ ಅಣೆಕಟ್ಟಾಯ್ತು, ಮೊದಲ ಬಚಾವತ್ ತೀರ್ಪಾಯ್ತು ಕೃಷ್ಣಾ ನಾಯಕರು ಒಂದು. ಈಗ ಬಹಳಷ್ಟು ಮಂದಿಗೆ ತಿಳ್ಕೊಳ್ಳುವಂಥದ್ದು ಅವಶ್ಯಕತೆನೂ ಕೂಡ ಇದೆ ಯುವಕರಿಗೆ. ಯಾಕಂದ್ರೆ ಐದು ವರ್ಷ ನೀರಾವರಿ ಸಚಿವನಾಗಿ ನನ್ನ ಅನುಭವದ ಮಾತುಗಳನ್ನೆಲ್ಲರೂ ಕೂಡ ನಿಮ್ಗೆ ಹೇಳ್ಬೇಕಾಗ್ತದೆ. ಬಚಾವತ ತೀರ್ಪಾಯ್ತು ಕೃಷ್ಣಾ ನಾಯಕರನ್ನ ಒಂದು ತೀರ್ಪದು. ಆ ಬಚಾವತ್ ತೀರ್ಪಿನಲ್ಲಿ ಒಂದು ದಿವಸ ನಮ್ಮ ಕುಲಕರ್ಣಿ ಹೇಳಿದಂಗ ನಾವು ಲಕ್ಷಾಂತರ ಎಕರೆ ಭೂಮಿ ಕಳ್ಕೊಂಡಿದ್ವಿ ಆಲ್ಮಟ್ಟಿ ಅಣೆಕಟ್ಟಿನಲ್ಲಿ, ಅವಿಭಾಜ್ಯ ಜಿಲ್ಲೆ ಅದು ಒಂದೇ ಅಲ್ಲ, ಬಿಜಾಪುರ ಮತ್ತು ಬಾಗಲಕೋಟೆ. ನಾವು ಎಷ್ಟು ಭೂಮಿ ಕಳ್ಕೊಂಡಿವಿ ಅಷ್ಟು ನಮಗೆ ನೀರಾವರಿ ಆಗ್ಲಿಲ್ಲ. ಎಪ್ಪತ್ತು ಸಾವಿರ ಎಕರೆ ಮಾತ್ರ. ಎಷ್ಟ್ರಿ ಕುಲಕರ್ಣಿ ಅವರ? ಕೇವಲ ಎಪ್ಪತ್ತು ಸಾವಿರ ಎಕರೆ ಮಾತ್ರ ಇವತ್ತು ನೀರಾವರಿ. ಮುಂದೆ ಇಂಥ ಪರಿಸ್ಥಿತಿ ಇದ್ದಾಗ ಎರಡ್ ಸಾವಿರದ ಹತ್ತರಾಗೆ ನಮ್ಮ ಬ್ರಿಜೇಶ್ ಕುಮಾರ್ ತೀರ್ಪು ಬಂತು, ಕೃಷ್ಣಾ ನಾಯಕರನ್ನ ಎರಡು.
ಕೃಷ್ಣ ನಾಯಕ ಎರಡನೇ ತೀರ್ಪು ಬಂತು, ಬ್ರಜೇಶ್ ಕುಮಾರ್ ತೀರ್ಪು. ಅದು ಎರಡ್ ಸಾವಿರದ ಹದಿಮೂರರಾಗ ಅಂತಿಮಗೊಂಡು ಸ್ಪಷ್ಟೀಕರಣ ಅರ್ಜಿ ಅಂತ ಕ್ಲಾರಿಫಿಕೇಶನ್ ಆರ್ಡರ್ ಮಾಡಿ ಎರಡ್ ಸಾವಿರದ ಹದಿಮೂರರಲ್ಲಿ ಇವತ್ತೊಂದು ದಿವಸ
ರೈತರ ತಜ್ಞರು ಮೊನ್ನೆ ಬಂದಾಗ ಒಂದು ವಿಚಾರ ಮಾಡಿದಾಗ ರೈತರ ಅಭಿಪ್ರಾಯ ತಗೊಂಡೇ ಎಂ ಡಿ ಅವರು ಇದು ಟಿ ಪಿ ಆರ್ ಮಾಡತ್ ಹೇಳ್ಯಾರ. ಅಂದ್ರ ರೈತರದ್ದು ಒಂದು ಮೀಟಿಂಗ್ ಕರೆದು ಎಲ್ಲ ಸಿಬ್ಬಂದಿ ಕುಂಡ್ರಿಸ್ಕೊಂಡು ನೀವು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀರಿ, ಅದಕ್ಕೆ ಯಾರು ಮಾತಿಲ್ಲ. ಬಟ್ ಇಲ್ಲಿ ಏನಾಗತ್ತಂದ್ರ ಇಲ್ಲೇನ್ ಡಬ್ಬಿಗಳಲ್ಲಿ ಅಲ್ಲಿನೇ ಒಂದು ಕೃಷಿ ಹೊಂಡ ಮಾಡಿ ಆ ಕೃಷಿ ಹೊಂಡದಿಂದ ಎಫ್ ಐ ಸಿ ಕಾಲೇಕಿನ ಪೈಪ್ಲೈನ್ ಮುಖಾಂತರ ಅವ್ರವ್ರ ಹೊಲಗೆ ಒಂದೊಂದು ಔಟ್ಲೆಟ್ ಕೊಟ್ಟು ಮೋಟ್ರ್ ಅಂದ್ರೆ ಅದು ಅವ್ರಿಗೆ ಮಾಡ್ಕೊಳಕ್ ಆಗಲ್ಲ ಅವ್ರು. ಒಂದೊಂದ್ ಕಿಲೋಮೀಟರ್ ದೂರ ನಮ್ ಪೈಪ್ಲೈನ್ ಮಾಡ್ಕೊಳ್ಳೋದು ಕಷ್ಟ ಆಗ್ತದ. ಒಂದ್ ಮೋಟ್ರ್ ಒಂದ್ ಟಿ ಸಿ ಕುಂಡ್ರಿಸಿ ಆ ತರ ಮಾಡಿದ್ರ ನಾವ್ ಯಾರು ರೈತರು ಹೊಡೆದಾಡಂಗಿಲ್ಲ, ಜಗಳ ಆಡಂಗಿಲ್ಲ. ಈಗೇನಾಗತ್ತದ್ರಿ, ಯಾರು ಹೊಲ್ದಾಗ ಡೆಡ್ ಐತ್ಲ ಅವ ನೀರ್ ಉಣಿಸ್ಕೊತಾನ, ಮುಂದಿನ ಕೊಡೋದಿಲ್ಲ, ಮತ್ ಹಿಂದ್ ಕಡಿತಾರ. ಇದು ಇದು ವಾಲ್ಗಳು ಇದ್ರದ್ದು ದೊಡ್ಡ ಸಮಸ್ಯೆ. ದಿನ ನಾವು ಫೋನ್ ಹಚ್ಬೇಕು, ಆ ಡಬ್ಬಿಗೆ ನೀರ್ ಬಂದಿಲ್ಲ, ಈ ಡಬ್ಬಿಗೆ ನೀರ್ ಬಂದಿಲ್ಲ, ಇದು ಸಮಸ್ಯೆ ಆಗ್ತದ. ಅದಕ್ಕ ತಾವು ದೊಡ್ಡ ಮನ್ಸ್ ಮಾಡಿ ಇದು ಅಲ್ಲಿ ಎಲ್ಲೋ ಒಂದ್ ಸ್ಕೀಮ್ ಸಕ್ಸಸ್ ಆಗ್ಯದ, ಅದಕ್ಕೆ ಅದನ್ನೊಂದ್ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ. ಅದು ಅಷ್ಟೇ ಅಷ್ಟೇ ಆಗ್ತದ್ರಿ, ಬಾಳ ಹೆಚ್ಚು.
ಈಗ ಈಗ ನೋಡಪ್ಪ, ಇದು ಮಧ್ಯಪ್ರದೇಶ ಮಾಡಲ್ನಾಗ ಫಸ್ಟ್ ನಾವು ಒಂದು ಮೂರ್ ಕಡೆ ಮಾಡಿದ್ವಿ. ನಮ್ದು ಅರಕೇರಿ ಲಿಫ್ಟ್ ಒಂದು ನನ್ನ
ಇಲ್ಲಿ ಬರಲ್ಲ, ನಿಮ್ಮ ಮನೆ ಮುಂದೆ ಬರ್ತದೆ ಹೋರಾಟ. ಅದಕ್ಕ ಇವತ್ತು ತಮ್ಮೆಲ್ಲರ ಒಂದು ಅನುಮತಿ ಮೇರೆಗೆ, ಸಚಿವರ ಒಂದು ಭರವಸೆ ಮೇರೆಗೆ ಈ ಹೋರಾಟವನ್ನು ನಾವು ತಾತ್ಕಾಲಿಕವಾಗಿ ಹಿಂಪಡೆಯುತ್ತೇವೆ. ಅದಕ್ಕೆ ರೈತರು ತಮಗೆಲ್ಲ ಒಪ್ಪಿಗೆ ಅಲ್ಲ, ಒಪ್ಪಿಗೆ ವಿಶ್ವಾಸ ಇಟ್ಟು ಮಾಡೋಣ. ಯಾಕಂದ್ರೆ ಮನುಷ್ಯ ಮನುಷ್ಯ ಮನುಷ್ಯನ ಮೇಲೆ ವಿಶ್ವಾಸ ಇರಬೇಕು ಯಾವಾಗಲೂ. ಒಂದ್ಸಲ ಅವಕಾಶ, ಇದು ಪ್ರಥಮ ಈ ಭಾಗದಲ್ಲಿ ಪ್ರಥಮವಾಗಿರ್ತಕ್ಕಂಥ ಹೋರಾಟ, ಪ್ರಥಮ ಬಾರಿ ಬಂದಿದ್ದಾರೆ. ಒಂದು ಮೊದಲ ಸಲ ಒಂದು ವಿಶ್ವಾಸ ವಿಶ್ವಾಸ ಕೊಟ್ಟು ಹೋರಾಟ ತಪ್ಪೋಣ. ಆ ಒಂದು ಮಾತಿಗೆ ಕೊಟ್ಟ ತಪ್ಪ ಕೊಟ್ಟ ಮಾತಿಗೆ ತಪ್ಪಿದ್ರೆ ಈ ಹೋರಾಟ ಎಲ್ಲಿ ಶಿಫ್ಟ್ ಮಾಡ್ಬೇಕನ್ನೋದು ಅದನ್ನ ಮಾಡುವಂತಕ್ಕಂಥ ಮಾತನ್ನ ಹೇಳುತ್ತೆ.
ಈಗ ತುಳಾಪುರ ಬೂದಿಯಾಳ ಕೂಸು ನಂದದು, ನಾ ಹುಟ್ಟಿಸಿದ ಕೂಸ ಬಿಡು ಮಾರಾಯ ಅದನ್ನ. ಇತ್ತಂದ್ರೆ ಈಗ ಸುಮಾರು ಬಹಳಷ್ಟು ಕೆಲಸಗಳನ್ನ ಟೆಂಡರ್ ಬಿಲ್ ಪೆಂಡಿಂಗ್ ಇಟ್ಟು ಹೋಗಿದಾರ, ಟೆಂಡರ್ ಕೊಡ್ದು ಅದಕ್ಕೆ ಹಣ ಇಟ್ಟಲಾರ್ದೆ ಹೋಗಿದಾರ. ಹಿಂಗಾಗಿ ಬ್ಲಾಂಕೆಟ್ ಆಗಿ ಎಲ್ಲಾನು ಸಾಮೂಹಿಕವಾಗಿ ಇದು ಮಾಡಿದಾಗ ಅದು ಉಳಿದಿತ್ತು. ಈಗ ಇದು ಪೈಪ್ಲೈನ್ ಮಧ್ಯಪ್ರದೇಶ ಮಾಡಲ್ ಮೇಲೆ ಮೂರು ಕಡೆ, ಒಂದೊಂದು ತಿಡಗುಂದಿ ಅಕ್ವಾಡಕ್ಟ್ ಟೇಲೆಂಡು ಮತ್ತು ನಮ್ಮ ಅರಕೇರಿ ಮತ್ತು ಇದಕ್ಕೆ ಮೂರು ಮಧ್ಯಪ್ರದೇಶ ಮಾಡಲ್ನಾಗ ಇದು ಮಾಡಿದ್ದೀವಿ. ಅದು ಕೂಡ ನಾನೇ ಟೀಮ್ ಕಳಿಸಿ ಮಧ್ಯಪ್ರದೇಶ ಇದು ಮಾಡಿದ್ದು. ಅದು ಒಂದೊಂದು ಬ್ಲಾಕಿಗೆ ಇಪ್ಪತ್ತು ಇಪ್ಪತ್ತೈದು ಹೆಕ್ಟರ್ಸ್ಗೆ ಒಂದೊಂದು ಬ್ಲಾಕಿಗೆ ಅದರ ನೀರು ಒಯ್ದು ಅಲ್ಲಿ ಬಿಡ್ತೀವಿ. ತದನಂತರ ಅಲ್ಲಿಂದ ನೀರು ರೈತರು ಉಪಯೋಗಿಸಬೇಕಾಗ್ತದೆ. ಈಗ ಡಿ ಪಿ ಆರ್ ಮಾಡ್ಲಿಕ್ಕೆ ಇವತ್ತು ಆದೇಶ ಕೊಟ್ಟಿದ್ದೇವೆ.
ಅದನ್ನ ಪ್ರತಿ ರೈತರ ಕಡೆ ಹೋಗ್ಬೇಕಾಗ್ತದೆ, ಬ್ಲಾಕ್ನಾಗ ಹೋಗಿ ಇವತ್ತಿನ ದಿವಸ ಅದನ್ನ ಇದು ಮಾಡ್ಬೇಕಾಗ್ತದೆ. ಮತ್ತು ಆ ಮಾಡಿಸಿ ಅದನ್ನ ಮಾಡ್ಬೇಕಾದ್ರೆ ಮೂರು ತಿಂಗಳು ಸಮಯ ತಗೋತದೆ. ನಾಲ್ಕನೇ ತಿಂಗಳಿಗೆ ನಾನು ಅದನ್ನ ಅಪ್ರೂವಲ್ ಕೊಡ್ತೀನಿ. ನೂರ ಮೂವತ್ತು ಕೋಟಿ ಆಗ್ಬೋದು, ನೂರ ಐವತ್ತು ಕೋಟಿ ಆಗ್ಬೋದು. ಅಪ್ರೂವಲ್ ಕಳಿಸಿ ಟೆಂಡರ್ ಕರೆದು ಇದನ್ನ ಒಂಬತ್ತು ತಿಂಗಳ ಒಳಗೆ ಇದನ್ನ ಮುಗಿಸ್ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಈಗ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಪೀರಾಪುರ್ ಬೂದಿಯಾಳ ಯೋಜನೆ ಹಿಂದೆ ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳ ಅಂದು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಎರಡ್ ಸಾವಿರ ಹದಿಮೂರು ಬಜೆಟ್ ನಲ್ಲಿ ದಿವಸ ಇದನ್ನ ಘೋಷಣೆಯನ್ನು ಮಾಡಿದ್ದೀವಿ. ಮುಂದೆ ಎರಡ್ ಸಾವಿರ ಹದಿನೇಳು ಹದಿನಾರು ಹದಿನೇಳರಲ್ಲಿ ಇದನ್ನ ನಾವು ಡಿ ಪಿ ಆರ್ ಅನ್ನು ಮಾಡಿ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಎಂಟುನೂರ ಐವತ್ತು ಕೋಟಿ ರೂಪಾಯಿಗೆ ಇದನ್ನ ನಾನೇ ಪ್ರಾರಂಭ ಮಾಡಿದ್ದು. ಇದಕ್ಕೆ ಈ ಕೂಸನ್ನ ಹುಟ್ಟು ಹಾಕಿದ್ದು ನಾವೇ. ಮುಖ್ಯವಾಗಿ ಇಲ್ಲಿ ವಾಟರ್ ಅಲೋಕೇಶನ್ ಸಮಸ್ಯೆ ಇತ್ತು. ಆ ವಾಟರ್ ಅಲೋಕೇಶನ್ ಸಮಸ್ಯೆ ಬಹಳ ಆಗ್ತದ್ರಿಂದ ನಾವು ಸೇವಿಂಗ್ಸು, ಆಮೇಲೆ ನಮ್ಮ ಇನ್ನುಳಿದ ನಮ್ಮ ಆ, ಆ, ಏನು ಬೇಸಿನಾಗ ಉಳಿದಂಥದ್ದು. ಈಗ ಉದಾಹರಣೆಗಾಗಿ ನಾವು ನಮ್ಮ ಅಂದು ನಿಮ್ಮ ಯಾವ ಬೇಸಿನ್ಸ್ ಅದು ತುರ್ಚಿ
ಎಲ್ಲ ನನ್ನ ರೈತ ಬಾಂಧವರು ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ಹೋಗ್ಬೇಕು.
ಬಳಸಿ ಇದನ್ನು ಸಹ ನಾವು ಇದನ್ನ ಆ, ನೀರನ್ನ ಕೊಟ್ಟು ಇದು ಮಾಡಿದಂಥದ್ದು. ಕೆಲವು ಕಡೆ ನಡು ಇದು ಸ್ವಲ್ಪ ವಿಳಂಬ ಆಯ್ತು. ಆ ವಿಳಂಬ ಆಗ್ಲಿಕ್ಕೆ ಕಾರಣ ನಾ ಹೇಳಕ್ ಹೋದ್ರೆ ಮತ್ತೆ ಅದ್ರ ರಾಜಕೀಯ ಆಗ್ತದ ಏನ್ರಿ? ಅದು ರಾಜಕೀಯ ಯಾಕಂದ್ರೆ ರಾಜಕೀಯ ನಾ ಮಾಡಕ್ ಬಯಸೋದಲ್ಲ. ಈಗ ಹೇಳಿದ್ದೀನಿ ಅವ್ರಿಗೆ, ಈ ಕೂಸು ನಮ್ಮ ಸಿದ್ದರಾಮಯ್ಯನವರು ಎಂ ಬಿ ಪಾಟೀಲ್ ಕೂಸು, ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಸು, ನಾವು ಪ್ರಾರಂಭ ಮಾಡಿದ್ದು ಇದನ್ನ.